ಮಂಡ್ಯ ಲೋಕಸಭಾ ರಾಜಕೀಯ ಮತ್ತಷ್ಟು ರಂಗೇರಿರುವಂತಹ ಸುದ್ದಿ. ರಾಜಕೀಯ ಜನ್ಮ ಕೊಟ್ಟಂತಹ ನೆಲದಲ್ಲೇ ಸುಮಲತಾ ನಿರ್ಧಾರಕ್ಕೆ ಬರ್ತಿದ್ದಾರೆ. ಬೆಂಗಳೂರಿನಿಂದ ಮಂಡ್ಯದತ್ತ ತೆರಳಿದ್ದಾರೆ ಸಂಸದೆ ಸುಮಲತಾ. ಸಂಸದೆ ಸುಮಲತಾರ ನಿರ್ಧಾರ ಏನು ಅನ್ನೋದು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸ್ಪಷ್ಟ ಆಗತ್ತೆ. ಕೆಲವೇ ಕ್ಷಣಗಳಲ್ಲಿ ಮಂಡ್ಯಕ್ಕೆ ಸುಮಲತಾ ಆಗಮಿಸ್ತಾ ಇದ್ದಾರೆ. ಮಂಡ್ಯದ ಕಾಳಿಕಾಂಬಾಗೆ ಪೂಜೆಯನ್ನು ಸಲ್ಲಿಸಲಿದ್ದಾರೆ ಸುಮಲತಾ ಸುಮಲತಾ ನಂತರ ಕಾಳಿಕಾಂಬ ಸನ್ನಿಧಿಯಲ್ಲೇ ತಮ್ಮ ನಿರ್ಧಾರವನ್ನ ಸುಮಲತಾ ಪ್ರಕಟಿಸಲಿದ್ದಾರೆ. ಮೈತ್ರಿ ಅಭ್ಯರ್ಥಿಯಾಗಿ ಎಚ್ ಡಿ ಕುಮಾರಸ್ವಾಮಿ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕಣದಲ್ಲಿದ್ದಾರೆ. ಹೀಗಾಗಿ ಹಾಲಿ ಸಂಸದೆ ಸುಮಲತಾ ಏನ್ ನಿರ್ಧಾರ ಮಾಡ್ತಾರೆ? ಮೈತ್ರಿ ಧರ್ಮ ಪಾಲನೆ ಮಾಡ್ತಾರಾ? ಮೈತ್ರಿ ಅಭ್ಯರ್ಥಿಗೆ ತಮ್ಮ ಬೆಂಬಲ ಕೊಡ್ತಾರಾ ಅಥವಾ ಸ್ವತಂತ್ರವಾಗಿ ಸ್ಪರ್ಧೆ ಮಾಡುವ ನಿರ್ಧಾರಕ್ಕೆ ಬರ್ತಾರಾ? ಎಚ್ ಡಿ ಕೆಗೆ ಬೆಂಬಲವೋ ಸ್ವಾಭಿಮಾನದ ಸಮರವೋ? ದರ್ಶನ್ ಮತ್ತು ಪುತ್ರ ಅಭಿಷೇಕ್ ಸಮ್ಮುಖದಲ್ಲಿ ತಮ್ಮ ರಾಜಕೀಯ ನಡೆಯನ್ನ ಪ್ರಕಟಗೊಳಿಸಲಿದ್ದಾರೆ ಸುಮಲತಾ. ಅದಕ್ಕಾಗಿ ಬೆಂಗಳೂರಿನಿಂದ ಮಂಡ್ಯಕ್ಕೆ ತೆರಳ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಮಂಡ್ಯಕ್ಕೆ ಆಗಮಿಸ್ತಾರೆ. ಕಾಳಿಕಾಂಬ ಸನ್ನಿಧಿಯಲ್ಲೇ ಪೂಜೆ ಸಲ್ಲಿಸಿ ತಮ್ಮ ನಿರ್ಧಾರವನ್ನ ಪ್ರಕಟಿಸಲಿದ್ದಾರೆ. ಸುಮಲತಾ ರಾಜಕೀಯದ ಹೊಸ ಅಧ್ಯಾಯ ಆರಂಭ ಆಗತ್ತಾ? ಪಕ್ಷೇತರಾಗಿ ನಿಂತು ಸ್ಪರ್ಧೆ ಮಾಡಿ ಅದ್ಭುತ ಗೆಲುವನ್ನ ಸಾಧಿಸಿದಂತಹ ಸುಮಲತಾ ಈ ಬಾರಿ ಚುನಾವಣೆಯಲ್ಲಿ ಬಿಜೆಪಿಯ ಟಿಕೆಟ್ನ ನಿರೀಕ್ಷೆಯಲ್ಲಿದ್ರು. ಆದರೆ ಬಿಜೆಪಿ ಜೆಡಿಎಸ್ನೊಂದಿಗೆ ಮೈತ್ರಿ ಮಾಡಿಕೊಳ್ತು. ಮೈತ್ರಿ ಧರ್ಮ ಪಾಲನೆಯ ಭಾಗವಾಗಿ ಈಗ ಎಚ್ ಡಿ ಕೆ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. ಹೀಗಾಗಿ ಸುಮಲತಾ ಅವರಿಗೆ ಟಿಕೆಟ್ ತಪ್ಪಿದೆ. ಈಗ ಸುಮಲತಾ ಏನ್ ಮಾಡ್ತಾರೆ, ಇದು ಈಗ ಇರುವಂತಹ ಕುತೂಹಲ. ಈಗಾಗಲೇ ಕುಮಾರಸ್ವಾಮಿ ಅವರು ಕೂಡ ಬಂದು ಸುಮಲತಾ ಅವರ ನಿವಾಸಕ್ಕೆ ತೆರಳಿ ಅವರನ್ನ ಮಾತನಾಡಿಸಿ ಕೆಲವು ಕಾಲ ಮಾತುಕತೆಯನ್ನು ನಡೆಸಿ ಹೋಗಿದ್ದಾರೆ. ಸುಮಲತಾ ಅವರ ಬೆಂಬಲ ಸಿಗೋ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಸುಮಲತಾ ಇನ್ನೂ ಕೂಡ ನಿರ್ಧಾರ ಪ್ರಕಟಿಸಿಲ್ಲ. ಇವತ್ತು ಕ್ಲೈಮ್ಯಾಕ್ಸ್, ಇವತ್ತೇ ಮಂಡ್ಯ ಗೌಡ್ತಿಯ ರಾಜಕೀಯ ನಿರ್ಧಾರ ಪ್ರಕಟ ಆಗತ್ತೆ. ಎಸ್, ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ಮಂಡ್ಯ ಪ್ರತಿನಿಧಿ ನಂದನ್ ಕುಮಾರ್ ಸಂಪರ್ಕದಲ್ಲಿದ್ದಾರೆ. ನಂದನ್, ಇವತ್ತು ಎಲ್ಲರ ಚಿತ್ತ ಮಂಡ್ಯದತ್ತ ನೆಟ್ಟಿದೆ. ಯಾಕಂದ್ರೆ ಸಂಸದೆ ಸುಮಲತಾರ ನಿರ್ಧಾರ ಏನಾಗುತ್ತೆ ಅನ್ನುವಂತಹ ಕುತೂಹಲಕ್ಕೆ ಇವತ್ತು ಉತ್ತರ ಸಿಗುವಂತಹ ನಿರೀಕ್ಷೆ ಇರುವಂತದ್ದು. ಹೇಗ್ ಕಂಡು ಬರ್ತಾ ಇದೆ ಮಂಡ್ಯ? ಜೊತೆಗೆ ಇವತ್ತಿನ ಸಭೆಯ ಬಳಿಕ ಅಲ್ಲಿನ ರಾಜಕೀಯ ಚಿತ್ರಣವೇ ಬದಲಾಗುವಂತಹ ಸನ್ನಿವೇಶ ಮೂಡಬಹುದು ಅಂತ ಅನ್ಸತ್ತಾ ಅಂತ?
ಪ್ರತಿಮಾ, ಖಂಡಿತವಾಗ್ಲೂ ಕೂಡ ದಿನದಿಂದ ದಿನಕ್ಕೆ ಮಂಡ್ಯದ ರಾಜಕೀಯ ಒಂದೊಂದು ತಿರುವನ್ನ ಪ- ಪಡ್ಕೊಳ್ತಾ ಇದೆ. ಒಂದೊಂದು ನಿರ್ಧಾರವೂ ಕೂಡ ಬಹಳಷ್ಟು ಕುತೂಹಲವನ್ನ ಮೂಡಿಸ್ತಾ ಇರ್ತಕ್ಕಂಥದ್ದು. ಸಂಸದೆ ಸುಮಲತಾ ನಿರ್ಧಾರ ಕೂಡ ಏನಾಗಿರುತ್ತೆ ಅನ್ನುವಂಥದ್ದು ಮಂಡ್ಯದ ಬಹುತೇಕಲ್ಲಿರ್ತಕ್ಕಂತಹ ಆ ಪ್ರಶ್ನೆ. ಬಿಜೆಪಿ ಟಿಕೆಟ್ ನಿರೀಕ್ಷೆಯಲ್ಲಿದ್ರು, ಬಿಜೆಪಿಗೆ ಮಂಡ್ಯ ಕ್ಷೇತ್ರ ಉಳ್ಕೊಳ್ಳುತ್ತೆ ಅನ್ನುವಂಥ ವಿಶ್ವಾಸದಲ್ಲೂ ಕೂಡ ಇದ್ರು. ಆದ್ರೆ ಬಿಜೆಪಿ ಟಿಕೆಟ್ ಸುಮಲತಾರ ಕೈ ತಪ್ಪಿದೆ, ಜೆ ಡಿ ಎಸ್ ಪಾಲಾಗಿದೆ. ಅಭ್ಯರ್ಥಿ ಎಚ್ ಡಿ ಕೆ ಅಂತಲೂ ಕೂಡ ಘೋಷಣೆಯಾಗಿ ಅವರು ನಾಳೆ ನಾಮಪತ್ರವನ್ನು ಕೂಡ ಸಲ್ಲಿಕೆ ಮಾಡ್ತಾರೆ. ಆದರೆ ಈ ನಡುವೆ ಸುಮಲತಾ ಅವರು ಏನನ್ನ ಡಿಸಿಷನ್ ಮಾಡ್ತಾರೆ, ಅವರ ರಾಜಕೀಯ ಭವಿಷ್ಯ ದೃಷ್ಟಿಯಿಂದ ಯಾವ ನಿರ್ಧಾರಕ್ಕೆ ಬರ್ತಾರೆ, ಅವರು ಮೈತ್ರಿಯನ್ನು ಬೆಂಬಲಿಸ್ತಾರಾ, ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರಾ ಅಥವಾ ತಟಸ್ಥವಾಗಿರ್ತಾರಾ ಅನ್ನುವಂಥ ಸಾಕಷ್ಟು ಪ್ರಶ್ನೆಗಳು ಕಾರ್ಯಕರ್ತರು ಮತ್ತು ಅವರ ಬೆಂಬಲಿಗರು ಕೂಡ ಇರ್ತಕ್ಕಂಥದ್ದು. ಈ ಬಗ್ಗೆ ಇವತ್ತು ನಿರ್ಧಾರವನ್ನು ಅನೌನ್ಸ್ ಮಾಡಲಿಕ್ಕೆ ಇವತ್ತು ಸಂಸದೆ ಸುಮಲತಾ ಅವರು ಮಂಡ್ಯ ನಗರದಲ್ಲಿ ಅವರು ಬೆಂಬಲಿಗರು ಹಿತೈಷಿಗಳ ಸಭೆಯನ್ನು ಕೂಡ ಕರೆದಿರ್ತಕ್ಕಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಂಡ್ಯ ನಗರದ ಕಾಳಿಕಾಂಬ ಸಮುದಾಯ ಭವನದಲ್ಲಿ ಆ ಸಭೆ ಕೂಡ ಆರಂಭ ಆಗುತ್ತೆ. ಆ ಸಭೆ ಆರಂಭಕ್ಕೂ ಮುನ್ನ ಕಾಳಿಕಾಂಬ ದೇವಾಲಯದಲ್ಲಿ ಸಂಸದೆ ಸುಮಲತಾ ಅವರು ಒಂದು ವಿಶೇಷ ಪೂಜೆಯನ್ನು ಕೂಡ ಆ ಶಕ್ತಿ ದೇವತೆಗೆ ಸಲ್ಲಿಸಲಿಕ್ಕಿರ್ತಕ್ಕಂಥದ್ದು. ಅಂದ್ರೆ ನಾಮಿನೇಷನ್, ಕಳೆದ ಚುನಾವಣೆಯಲ್ಲಿ ನಾಮಿನೇಷನ್ ಮಾಡುವಂತಹ ಆ ಸಂದರ್ಭದಲ್ಲೂ ಕೂಡ ರಾಜಕೀಯವಾಗಿ ಸುಮಲತಾ ಅವರು ಏನೇ ನಿರ್ಧಾರ ತಗೊಂಡ್ರು ಕೂಡ ಈ ಶಕ್ತಿ ದೇವತೆಗೆ ಪೂಜೆ ಸಲ್ಲಿಸುವಂತಹ ಒಂದು ಪದ್ಧತಿಯನ್ನು ಇಟ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಇವತ್ತು ರಾಜಕೀಯದಲ್ಲಿ ಒಂದು ರೀತಿ ಎರಡನೆಯ ಮಹತ್ವ ನಿರ್ಧಾರವನ್ನ ಅವರು ಕೈಗೊಳ್ತಾ ಇರ್ತಕ್ಕಂಥದ್ದು. ಅಂದ್ರೆ ಇವತ್ತು ಮಾಡುವಂತಹ ನಿರ್ಧಾರ ಅವರು ಇಡೀ ರಾಜಕೀಯ ಭವಿಷ್ಯವನ್ನ ಒಂದು ಡಿಸೈಡ್ ಮಾಡುತ್ತೆ. ಆ ಕಾರಣಕ್ಕಾಗಿ ಇವತ್ತು ಕೂಡ ಆ ದೇವಿಗೆ ಪೂಜೆಯನ್ನು ಸಲ್ಲಿಸಿ ಆ ಬಳಿಕ ಕಾಳಿಕಾಂಬ ದೇವಾಲಯದಲ್ಲಿ ಒಂದು ಮಹತ್ವದ ಸಭೆಯನ್ನು ಕೂಡ ನಡೆಸುವಂಥದ್ದು. ಅಲ್ಲಿ ಬೆಂಬಲಿಗರ ಅಭಿಪ್ರಾಯವನ್ನು ಕೂಡ ಕೇಳ್ತಾರೆ. ಯಾಕಂತ ಹೇಳಿದ್ರೆ ಈಗಾಗಲೇ ಜೆ ಡಿ ಎಸ್ ಬಿಜೆಪಿ ಮೈತ್ರಿಯಿಂದಾಗಿ ಬಿಜೆಪಿಯ ಟಿಕೆಟ್ ಕೈ ತಪ್ಪಿದೆ. ಈ ನಡುವೆ ನಾವು ಏನ್ ಮಾಡಬೇಕು ಮುಂದಿನ ದಿನಗಳಲ್ಲಿ ಅನ್ನೋದ್ರ ಬಗ್ಗೆ ಒಂದು ನಿರ್ಧಾರ ಕೂಡ ಇವತ್ತು ಅಧಿಕೃತವಾಗಿ ಘೋಷಣೆ ಆಗ್ತಕ್ಕಂಥದ್ದು. ಅಂದ್ರೆ ಈಗಾಗಲೇ ಕಾಳಿಕಾಂಬ ದೇವಾಲಯದ ಪಕ್ಕದಲ್ಲಿ ಇರ್ತಕ್ಕಂಥ ಸಮುದಾಯ ಭವನ ಏನಿದೆ ಅಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಈಗಷ್ಟೇ ಮಂಡ್ಯ ಕ್ಷೇತ್ರದ ಆ ಏಳು ತಾಲೂಕುಗಳಿಂದಲೂ ಕೂಡ ಸುಮಲತಾ ಮತ್ತೆ ಅಂಬರೀಶ್ ಅವರ ಬೆಂಬಲಿಗರು ಕೂಡ ಬರ್ತಿರ್ತಕ್ಕಂಥದ್ದು. ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಸಮುದಾಯ ಭವನದ ಒಳಗಡೆಯೂ ಕೂಡ ಆಸನದ ವ್ಯವಸ್ಥೆಗಳನ್ನು ಕೂಡ ಮಾಡ್ಕೊಳ್ಳಿರುವಂಥದ್ದು, ಅದರ ಆಚೆಗೂ ಕೂಡ ಆಸನದ ವ್ಯವಸ್ಥೆಗಳಾಗಿರೋದನ್ನ ನಾವಿಲ್ಲಿ ಗಮನಿಸಬಹುದಾಗಿರ್ತಕ್ಕಂಥದ್ದು. ಅಂದ್ರೆ ಹತ್ತುವರೆ ಹನ್ನೊಂದು ಗಂಟೆ ಸರಿಸುಮಾರಿಗೆ ಸಭೆ ಕೂಡ ಆರಂಭ ಆಗುತ್ತೆ.
ರೈಟ್,
ಮೊದಲಿಗೆ ಆ ಸುಮಲತಾ ಅವರು ಐದು ವರ್ಷದ ಅವಧಿಯಲ್ಲಿ ಏನೆಲ್ಲ ಸಾಧನೆಗಳನ್ನ ಮಾಡಿದ್ದಾರೆ ಅದರ ಬಗ್ಗೆ ಒಂದು ಸಾಕ್ಷ್ಯಚಿತ್ರ ಕೂಡ ಬಿಡುಗಡೆ ಆಗುವಂಥದ್ದು. ಆ ಬಳಿಕ ಅವರು ಒಂದು ಭಾಷಣವನ್ನ ಮಾಡಿ ಅಲ್ಲಿ ಅಧಿಕೃತವಾದಂಥ ನಿರ್ಧಾರವನ್ನ ಪ್ರಕಟ ಮಾಡ್ತಾರೆ. ಪ್ರತಿಮಾ.
ಎಸ್ ನಂದನ್, ಹಾಗೆ ಸಂಪರ್ಕದಲ್ಲಿ ಇನ್ನಷ್ಟು ಡೀಟೇಲ್ಸ್ ಅನ್ನ ನಿಮ್ಮಿಂದ ಪಡ್ಕೊಡ್ತೀನಿ. ಇವತ್ತಿನ ಬಹಿರಂಗ ಸಭೆ, ಈ ಸಭೆಯ ಕುರಿತಾಗಿ ಸುಮಲತಾ ಪ್ರತಿಕ್ರಿಯಿಸಿದ್ದಾರೆ. ಎಲ್ಲರ ಅಭಿಪ್ರಾಯವನ್ನ ಈಗಾಗಲೇ ನಾನು ಕೇಳಿದ್ದೀನಿ, ನನ್ನ ಎಲ್ಲ ನಿರ್ಧಾರವನ್ನ ಮಂಡ್ಯದಲ್ಲೇ ಹೇಳ್ತೀನಿ ಅಂತ ಸಂಸದೆ ಸುಮಲತಾ ಪ್ರತಿಕ್ರಿಯಿಸಿದ್ದಾರೆ. ಮೂರ್ನಾಲ್ಕು ತರದ ಅಭಿಪ್ರಾಯಗಳನ್ನ ಜನ ನನಗೆ ಕೊಟ್ಟಿದ್ದಾರೆ. ಇವತ್ತು ಮಂಡ್ಯದಲ್ಲಿ ನಾನು ಎಲ್ಲವನ್ನ ಹೇಳಿದ್ದೇನೆ, ನಾನು ಯಾವತ್ತೂ ಅಧಿಕಾರಕ್ಕೆ ಅಂಟಿಕೊಂಡವಳಲ್ಲ ಅಂತ ಸುಮಲತಾ ಪ್ರತಿಕ್ರಿಯಿಸಿದ್ದಾರೆ. ಜೊತೆಗೆ ಇವತ್ತಿನ ಸಭೆ ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇದೆ. ಸುಮಲತಾ ಅವರ ಸಭೆಯ ಕುರಿತಾಗಿ ಅವರೇ ಕೊಟ್ಟಂತಹ ಪ್ರತಿಕ್ರಿಯೆ ಇದು.
ಎಲ್ಲ ರೀತಿಯ ಅಭಿಪ್ರಾಯಗಳನ್ನು ಕೊಟ್ಟರು. ಒಂದು ಮೂರ್ನಾಲ್ಕು ರೀತಿಯ ಅಭಿಪ್ರಾಯಗಳನ್ನ ಅಭಿಪ್ರಾಯಗಳನ್ನ ಕೊಟ್ಟಿದ್ದಾರೆ. ಅದೇನು ಅಂತ ನಾನು ಅಲ್ಲಿ ಹೇಳ್ತೀನಿ. ಅವೆಲ್ಲವನ್ನು ದೃಷ್ಟಿಯಲ್ಲಿ ಇಟ್ಕೊಂಡೇ ನನ್ನ ಈ ನಿರ್ಧಾರ, ಇವತ್ತಿನ ನಿರ್ಧಾರ. ಅದೆಲ್ಲ ಅಂದರೆ ನಮ್ಮಲ್ಲಿ ಕಾನ್ಫಿಡೆನ್ಷಿಯಲ್ ಆಗಿ ಆಗುವಂಥ ಚರ್ಚೆಗಳು, ಅದನ್ನು ಈ ಒಂದು ಸಂದರ್ಭದಲ್ಲಿ ಹೇಳೋಕ್ಕೆ ಅದು ಸರಿ ಹೋಗಲ್ಲ ಹೇಳಿದ್ರೆ. ಯಾವತ್ತೂ ಅಂಬರೀಷ್ ಅವರು ಮೊದಲೇನೆ ಯೂನಿಯನ್ ಮಿನಿಸ್ಟರ್ ಇದ್ದಾಗ ಎರಡೇ ತಿಂಗಳಲ್ಲಿ ಕಾವೇರಿ ವಿವಾದ ಬಂದಾಗ ರಿಸೈನ್ ಮಾಡಿದ್ರು. ಅಧಿಕಾರಕ್ಕೆ ಯಾವತ್ತೂ ಆಸೆ ಪಟ್ಟವರಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲೂ ಅವ್ರಿಗೆ ಕೊಟ್ಟ ಬಿ ಫಾರ್ಮ್ನ ತಿರಸ್ಕಾರ ಮಾಡಿ ವಾಪಸ್ ಕೊಟ್ಟರು ಕಾಂಗ್ರೆಸ್ಗೆ. ಸೊ ಹಾಗಾಗಿ ನಾವು ಅದನ್ನೆಲ್ಲ ನೋಡಿಕೊಂಡು ಬಂದ್ವಿ. ಅಧಿಕಾರಕ್ಕೆ ಅಥವಾ ಸ್ವಾರ್ಥ ರಾಜಕಾರಣಕ್ಕೆ ನಾವು ಯಾವತ್ತೂ ಆಸೆ ಪಡಲ್ಲ.
ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ಗೂ ಕೂಡ ಸಂಸದೆ ಸುಮಲತಾ ಟಾಂಗ್ ಕೊಟ್ಟಿದ್ದಾರೆ. ಬಹಿರಂಗ ಸಭೆ ಬಗ್ಗೆ ಸುಮಲತಾ ಪ್ರತಿಕ್ರಿಯಿಸಿದ್ರು. ಆ ಸಂದರ್ಭದಲ್ಲಿ ಡಿಕೆಶಿಗೆ ಟಾಂಗ್ ಕೊಟ್ಟಿದ್ದಾರೆ. ಯಾರು ಕುಂಬಳಕಾಯಿ ಕಳ್ಳ ಅಂತ ದೇಶಕ್ಕೆ ಗೊತ್ತು, ನನ್ನ ಅವಶ್ಯಕತೆ ಅವರಿಗಿಲ್ಲ ಅಂತ ಹೇಳಿದ್ದಾರೆ. ನಂಗೂ ಯಾರ ಅವಶ್ಯಕತೆ ಇಲ್ಲ ಅಂತ Sumalatha D C M D K Shivakumar ವಿರುದ್ಧ ಕಿಡಿಕಾರಿದ್ದಾರೆ. ಡಿಕೆಶಿಗೆ ಟಾಂಗ್ ಕೊಟ್ಟಿದ್ದಾರೆ.
DK Shivakumar ಹೇಳಿದ್ರು, ಕುಂಬಳಕಾಯಿ ಕಳ್ಳ ಅಂದ್ರೆ ಯಾಕೆ ಹೆಗಲ್ ಮುಟ್ಕೊಂಡು ನೋಡ್ಬೇಕು ಅನ್ನೋ ಒಂದು ವಿಚಾರ, ಅವ್ರ ತಂಟೆಗೆ ಮಾತಾಡೇ ಅವ್ರ ಬಗ್ಗೆ.
ಯಾರು ಕುಂಬಳಕಾಯಿ ಕಳ್ಳರು ಯಾರು ಕಳ್ಳರು ಇಡೀ ದೇಶಕ್ಕೆ ಗೊತ್ತಿದೆ. ನಾನು ಯಾಕೆ ಹೇಗೆ ಹೇಳಬೇಕು ಇದನ್ನ? ಈ ಒಂದು ಸಂದರ್ಭದಲ್ಲಿ ಅವರು ಹೀಗೆ ಹೇಳಿದ್ರು, ನಾನು ಇದನ್ನ ಹೇಳೋದು ಅದೆಲ್ಲ ಸದ್ಯಕ್ಕೆ ಬೇಡ ಅಂತ ಅನ್ಕೊಂಡಿದ್ದೀನಿ. ನನ್ನ ಅವಶ್ಯಕತೆ ಅವ್ರಿಗಿಲ್ಲ ಅಂತ ಹೇಳಿದ್ರು, ನನಗೂ ಯಾರ ಅವಶ್ಯಕತೆನೂ ಇಲ್ಲ. ಇರ್ತಾರೆ.
ಮ್ಯಾಮ್, DK Shivakumar ಹೇಳಿದ್ರು, ಕುಂಬಳಕಾಯಿ ಕಳ್ಳ ಅಂದ್ರೆ ಯಾಕೆ ಹೆಗಲ್ ಮುಟ್ಕೊಂಡು ನೋಡ್ಬೇಕು ಅನ್ನೋ ಒಂದು ವಿಚಾರ, ಅವ್ರ ತಂಟೆಗೆ ಮಾತಾಡೇ ಅವ್ರ ಬಗ್ಗೆ.
ಯಾರು ಕುಂಬಳಕಾಯಿ ಕಳ್ಳರು ಯಾರು ಕಳ್ಳರು ಇಡೀ ದೇಶಕ್ಕೆ ಗೊತ್ತಿದೆ. ನಾನು ಯಾಕೆ ಹೇಗೆ ಹೇಳಬೇಕು ಇದನ್ನ? ಈ ಒಂದು ಸಂದರ್ಭದಲ್ಲಿ ಅವರು ಹೀಗೆ ಹೇಳಿದ್ರು, ನಾನು ಇದನ್ನ ಹೇಳೋದು ಅದೆಲ್ಲ ಸದ್ಯಕ್ಕೆ ಬೇಡ ಅಂತ ಅನ್ಕೊಂಡಿದ್ದೀನಿ.
ಸುಮಲತಾ ಅವರ ಮಂಡ್ಯದ ಇವತ್ತಿನ ಸಭೆ ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇದೆ. ಈ ಸಭೆಗೆ ಯಾರೆಲ್ಲ ಬರ್ತಾರೆ ಅನ್ನೋದು ಕೂಡ ಕುತೂಹಲ. ಅದರಲ್ಲೂ ಸುಮಲತಾ ಅವರ ಇಂತಹ ಮಹತ್ವದ ಸಭೆಗೆ ಅವರ ಆಪ್ತ ಸಚ್ಚಿದಾನಂದ ಗೈರಾಗ್ತಾ ಇದ್ದಾರೆ. ಸಭೆಯಿಂದ ದೂರ ಉಳಿಯಲಿದ್ದಾರೆ ಇಂಡುವಾಳು ಸಚ್ಚಿದಾನಂದ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಸುಮಲತಾ ಅವರ ಬೆನ್ನಿಗೆ ನಿಂತದ್ದು ಈ ಸಚ್ಚಿದಾನಂದ. ಸುಮಲತಾ ಅವರು ಗೆದ್ದ ಬಳಿಕವೂ ಕೂಡ ಅವರ ಜೊತೆಯಲ್ಲೇ ಇದ್ರು ಸಚ್ಚಿದಾನಂದ. ಬಿಜೆಪಿಯಿಂದ ಟಿಕೆಟ್ ಸಿಕ್ಕರೆ ಮಾತ್ರ ಬೆಂಬಲ ಅಂದಿದ್ರು ಸಚ್ಚಿದಾನಂದ. ಈಗಾಗಲೇ ಕುಮಾರಸ್ವಾಮಿಯವರು ಮೈತ್ರಿ ಅಭ್ಯರ್ಥಿಯ ಕಣದಲ್ಲಿದ್ದಾರೆ, ಅವರ ಪರವಾಗಿ ಪ್ರಚಾರ ಕೂಡ ಮಾಡ್ತಿದ್ದಾರೆ ಸಚ್ಚಿದಾನಂದ. ಈಗ ಸುಮಲತಾರ ಇಂತಹ ಮಹತ್ವದ ಸಭೆಗೆ ಬರ್ತಿಲ್ಲ ಅವರು, ಸಭೆಯಿಂದ ದೂರ ಉಳಿತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮಂಡ್ಯ ಪ್ರತಿನಿಧಿ ನಂದನ್ ಕುಮಾರ್ ಸಂಪರ್ಕದಲ್ಲಿದ್ದಾರೆ. ನಂದನ್, ಸುಮಲತಾ ಅವರ ಇವತ್ತಿನ ಸಭೆಗೆ ಬರೋರು ಯಾರ್ಯಾರು ಅನ್ನೋದು ಕೂಡ ಸಭೆಯಷ್ಟೇ ಕುತೂಹಲವನ್ನ ಮೂಡಿಸ್ತಾ ಇರುವಂತಹ ವಿಚಾರ. ಆದ್ರೆ ಸಚ್ಚಿದಾನಂದ ಅವರು ಗೈರಾಗ್ತಾರ, ಇದು ನಿರೀಕ್ಷಿತನ ಅಂತ?
ಪ್ರತಿಮಾ, ಈಗಾಗಲೇ ಸಚ್ಚಿದಾನಂದ ತಮ್ಮ ನಿರ್ಧಾರವನ್ನ ತಿಳಿಸಿದ್ದಾರೆ. ಒಂದು ತಿಂಗಳ ಹಿಂದೆ ಅಷ್ಟೇ ಸಂಸದವರ ಸುಮಲತಾ ಅವರ ನಿವಾಸದಲ್ಲಿ ಸಭೆ ಕೂಡ ಆಗಿತ್ತು. ಅಲ್ಲಿ ಕೆಲ ಮುಖಂಡರಷ್ಟೇ ಒಂದು ಅಭಿಪ್ರಾಯವನ್ನು ಕೊಡೋದಕ್ಕೆ ಹೋಗಿದ್ರು. ಅಲ್ಲಿ ಸಂಸ ಸಚ್ಚಿದಾನಂದ ಅವರು ಕೂಡ ಒಂದು ಸ್ಪಷ್ಟ ನಿಲುವನ್ನ ತಿಳಿಸಿದ್ರು, ಬಿಜೆಪಿಯಿಂದ ಟಿಕೆಟ್ ಅಂದ್ರೆ ತಂದ್ರಷ್ಟೇ ನಾನು ನಿಮ್ಮ ಬೆನ್ನಿಗೆ ನಿಲ್ತೀನಿ ಎನ್ನುವಂಥದ್ದು. ಕಳೆದ ಚುನಾವಣೆಯಲ್ಲಿ ಆ ಸುಮಲತಾ ಅವರ ಗೆಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಸಚ್ಚಿದಾನಂದ. ಚುನಾವಣೆಗೆ ಬರಬೇಕೋ ಬೇಡವೋ ಅನ್ನುವಂತಹ ದ್ವಂದ್ವ ನಿರ್ಧಾರದಲ್ಲಿ ಆ ಸುಮಲತಾ ಇದ್ದಂತಹ ಸಂದರ್ಭದಲ್ಲಿ ಒಂದು ಬೆಂಬಲಿಗರ ಪಡೆಯನ್ನ ಕಟ್ಟಿಕೊಂಡು ಹೋಗಿ ಅಲ್ಲಿ ಅವರ ಮನೆ ಮುಂದೆ ಅವರನ್ನ ಚುನಾವಣೆಗೆ ಬರಲೇಬೇಕು ಅನ್ನುವಂಥ ರೀತಿಯಲ್ಲಿ ಒತ್ತಡವನ್ನು ಹೇರಿ ಅವರವರ ಚುನಾವಣೆಗೆ ನಿಲ್ಲುವಂತೆ ಮಾಡಿದ್ರು. ಇಡೀ ಚುನಾವಣೆಯ ನೇತೃತ್ವವನ್ನು ವಹಿಸಿ ಅವರ ಗೆಲುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದಂಥವರು. ಆ ಸಂದರ್ಭದಲ್ಲಿ ಇದ್ದಂಥ ಪಕ್ಷ ಕಾಂಗ್ರೆಸ್ ಅನ್ನು ಬಿಟ್ಟು ಸುಮಲತಾ ಅವರ ಜೊತೆಗೆ ನಿಂತು ಚುನಾವಣೆಯಲ್ಲಿ ಕೆಲಸವನ್ನ ಮಾಡ್ಕೊಂಡು ಬಂದಿದ್ರು. ಈ ಚುನಾವಣೆಯಲ್ಲೂ ಕೂಡ ಅವರ ಬೆಂಬಲದ ನಿರೀಕ್ಷೆಯಲ್ಲಿ ಸುಮಲತಾ ಅವರು ಕೂಡ ಇದ್ರು. ತಾನು ಏನೇ ನಿರ್ಧಾರ ಮಾಡಿದ್ರು ಕೂಡ ಬಿಜೆಪಿಯ ಟಿಕೆಟ್ ಸಿಕ್ಕಿದ್ರು ಸಿಗದೇ ಇದ್ರು ತನ್ನ ಪಕ್ಷೇತರವಾಗಿ ಹೋಗುವಂತ ಸಂದರ್ಭದಲ್ಲೂ ಕೂಡ ನನ್ನ ಜೊತೆಗೆ ಸಚ್ಚಿದಾನಂದ ಇರ್ತಾರೆ ಎನ್ನುವಂಥದ್ದು ಕೂಡ ನಿರೀಕ್ಷೆ ಸುಮಲತಾ ಅವ್ರಿಗಿತ್ತು. ಈಗ ಆ ಎಲ್ಲ ನಿರೀಕ್ಷೆಗಳು ಕೂಡ ಸುಳ್ಳಾಗಿರ್ತಕ್ಕಂಥದ್ದು. ಇದೀಗ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿ ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಸಚ್ಚಿದಾನಂದ ಸೋಲನ್ನ ಕಂಡ್ರು. ಆ ಬಳಿಕ ಆ ಸುಮಲತಾ ಅವರ ವಿರುದ್ಧ ಅವರ ಜೊತೆಯಿಂದ ಒಂದಷ್ಟು ಅಂತರವನ್ನ ಕಾಯ್ಕೊಂಡಿದ್ದಾರೆ. ಅಂದ್ರೆ ಅವರ ಸಭೆಗಳಲ್ಲಿ ಪಾಲ್ಗೊಳ್ಳದೇ ಇರತಕ್ಕಂಥದ್ದು, ಅಂದ್ರೆ ಅವರ ನಿರ್ಧಾರದ ಜೊತೆಗೆ ಇರದೇ ಇರೋ ಇರದೇ ಇರೋ ರೀತಿಯಲ್ಲಿ ಒಂದು ತೀರ್ಮಾನಕ್ಕೆ ಬಂದಿರತಕ್ಕಂಥದ್ದು. ಇವತ್ತು ನಡೆಯುವಂತಹ ಮಹತ್ವದ ಸಭೆ ಏನಿದೆ, ಆ ಸಭೆಯಲ್ಲಿ ಸುಮಲತಾ ಅವರ ಮುಂದಿನ ರಾಜಕೀಯದ ಬಗ್ಗೆ ಒಂದು ನಿರ್ಧಾರವನ್ನು ಕೂಡ ಪ್ರಕಟ ಮಾಡಲಿದ್ದಾರೆ. ಈ ಸಭೆಗೂ ಕೂಡ ಸಚ್ಚಿದಾನಂದ ಗೈರಾಗುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಬಹುತೇಕ ಗೈರಾಗ್ತಾನೆ ಗೈರಾಗ್ತಾರೆ ಅಂತಾನೆ ಹೇಳ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಬಿಜೆಪಿಯಿಂದ ಟಿಕೆಟ್ ತಂದ್ರಷ್ಟೇ ಬೆಂಬಲ ಅಂತ ಹೇಳಿದ್ರು. ಇದೀಗ ಬಿಜೆಪಿಯ ಟಿಕೆಟ್ ಮಿಸ್ ಆಗಿದೆ. ಇವತ್ತು ಪಕ್ಷೇತರವೋ ಅಥವಾ ಮೈತ್ರಿಗೆ ಬೆಂಬಲ ಕೊಡಬೇಕೋ ಇಲ್ವಾ ತಟಸ್ಥವಾಗಿರ್ಬೇಕು ಅನ್ನುವಂಥ ನಿರ್ಧಾರದ ಬಗ್ಗೆ ಸುಮಲತಾ ಇವತ್ತು ಪ್ರಕಟ ಮಾಡ್ತಾರೆ. ಇವತ್ತು ಆ ಕಾರಣಕ್ಕಾಗಿ ಆ ಸಭೆ ಸಾಕಷ್ಟು ಕುತೂಹಲವನ್ನ ಕೆರಳಿಸಿದೆ.
Okay,
ಇನ್ನು ಅವರ ಅತ್ಯಾಪ್ತರು ಕೂಡ ಒಂದು ಗೈರಾಗೋದ್ರ ಮೂಲಕ ಒಂದು ಅಚ್ಚರಿಗೂ ಕೂಡ ಕಾರಣ ಆಗಲಿದ್ದಾರೆ. ಪ್ರತಿಮಾ.
thank you so much Nandan ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.